ಮತ್ತೆ
ಅಲ್ಲ, ಫೋನ್ ಯಾಕೆ ತಂದಿದ್ರಿ ಅದನ್ನ?
ಇವ್ರು ಫೋನ್ ತರ ಕೇಳಿದ್ರು.
ಫೋನ್ ಅಂದ್ರೆ ಲಿಂಕ್ ಆಗಿರೋ ಮೊಬೈಲ್ ತರ ಕೇಳಿದ್ದವ್ರು.
ಇದ್ರಿಂದ ಲಿಂಕ್ ತೋರಿಸಿದ್ರಿ ಸರ್.
ಅದ್ mobile number ಬರುತ್ತದು.
ಹಾ.
landline ಅಲ್ಲ?
landline.
ಹಾ.
ಮತ್ತೆ
ಅಲ್ಲ, ಫೋನ್ ಯಾಕೆ ತಂದಿದ್ರಿ ಅದನ್ನ?
ಇವ್ರು ಫೋನ್ ತರ ಕೇಳಿದ್ರು.
ಫೋನ್ ಅಂದ್ರೆ ಲಿಂಕ್ ಆಗಿರೋ ಮೊಬೈಲ್ ತರ ಕೇಳಿದ್ದವ್ರು.
ಇದ್ರಿಂದ ಲಿಂಕ್ ತೋರಿಸಿದ್ರಿ ಸರ್.
ಅದ್ mobile number ಬರುತ್ತದು.
ಹಾ.
landline ಅಲ್ಲ?
landline.
ಹಾ.
ಮತ್ತೆ
ಅಲ್ಲ, ಫೋನ್ ಯಾಕೆ ತಂದಿದ್ರಿ ಅದನ್ನ?
ಇವ್ರು ಫೋನ್ ತರ ಕೇಳಿದ್ರು.
ಫೋನ್ ಅಂದ್ರೆ ಲಿಂಕ್ ಆಗಿರೋ ಮೊಬೈಲ್ ತರ ಕೇಳಿದ್ದವ್ರು.
ಇದ್ರಿಂದ ಲಿಂಕ್ ತೋರಿಸಿದ್ರಿ ಸರ್.
ಅದ್ mobile number ಬರುತ್ತದು.
ಹಾ.
landline ಅಲ್ಲ?
landline.
ಹಾ.
ಮತ್ತೆ
ಅಲ್ಲ, ಫೋನ್ ಯಾಕೆ ತಂದಿದ್ರಿ ಅದನ್ನ?
ಇವ್ರು ಫೋನ್ ತರ ಕೇಳಿದ್ರು.
ಫೋನ್ ಅಂದ್ರೆ ಲಿಂಕ್ ಆಗಿರೋ ಮೊಬೈಲ್ ತರ ಕೇಳಿದ್ದವ್ರು.
ಇದ್ರಿಂದ ಲಿಂಕ್ ತೋರಿಸಿದ್ರಿ ಸರ್.
ಅದ್ mobile number ಬರುತ್ತದು.
ಹಾ.
landline ಅಲ್ಲ?
landline.
ಹಾ.